ಇವ್ರೇನು ಹಿಂದೂ ಪರವಾಗಿ ಏನೋ ಮಾಡಿದ್ದಾರೆ ಇವ್ರು ಇಲ್ಲಿವರೆಗೆ? ರಾಮನ ಒಂದು ಹೆಸರು ಹೇಳಿ ಹಿಂದೂ ಅಂತ ಮಾತಾಡಿದ ತಕ್ಷಣ ಹಿಂದೂ ಆಗೋದಲ್ಲ ಸರ್. ಸೊ ರಾಮ ಇವ್ರಿಗೆ ಒಂಥರ ರಾಮ ದೇವ್ರು ಇವರಿಗೆ ಕಾಂಟ್ರಾಕ್ಟ್ ಏನಿದೆಯಾ? ನಮಗೆಲ್ಲ ದೇವ್ರುಗಳು ಬೇಕು, ನಮಗೆ ಸಿಖ್ ಬೇಕು, ಇಸಾಯಿ ಬೇಕು, ಜೀಸಸ್ ಬೇಕು. ಇವ್ರಿಗೇನ್ ಪ್ರಾಬ್ಲಮ್ ಏನು ಇವ್ರದ್ದು? ರಾಮ ಮಂದಿರ ಜಾಗದಲ್ಲಿ ಕೂಡ ಎಲ್ಲಿ ತಗೊಂಡಿದ್ದಾರೆ ಅದ್ರ ಕೂಡ ವಹಿವಾಟದಲ್ಲಿ ಫ್ರಾಡ್ ಆಗಿದೆ. ನಾನು ಹೇಳಿರ್ತಕ್ಕಂಥದ್ದು, ಮಾಧ್ಯಮ ಹೇಳಿರ್ತಕ್ಕಂಥದ್ದು ಬೇಕು ಚೆಕ್ ಮಾಡಿ ನೋಡ್ರಿ. ರಾಮ ಸೇತು ಇದೆ ಇಲ್ಲ ಅಂತ ಹೇಳಿ ಪಾರ್ಲಿಮೆಂಟ್ ನಲ್ಲಿ ಪ್ರಶ್ನೆ ಇತ್ತು. ಏನು ರಾಮ ಸೇತು ಇದೆಲ್ಲ ಅಂತ ಹೇಳಿ ಪಾರ್ಲಿಮೆಂಟ್ ಪ್ರಶ್ನೆ ಇತ್ತು. ಯಾವ ಸರ್ಕಾರ ಅಧಿಕಾರದಲ್ಲಿದೆ? ಯಾವ ಸರ್ಕಾರ ಅಧಿಕಾರದಲ್ಲಿದೆ? bjp ಸರ್ಕಾರ. ಪಾರ್ಲಿಮೆಂಟ್ನಾಗ ಏನು ಉತ್ತರ ಕೊಟ್ಟಾರೆ? ರಾಮ ಸೇತು ಬಗ್ಗೆ ನಿಜ ಐತೋ ಇಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿರ್ತಕ್ಕಂಥವ್ರು ಯಾರು? ಕೇಂದ್ರ ಸರ್ಕಾರ. ನೀವು ಗೂಗಲ್ ಮಾಡಿ ನೋಡ್ರಿ ಏನಿದೆ ಅಂತ ಕೇಳ್ರಿ ಅದನ್ನ. ಈಗ ರಾಮ ಮಂದಿರ ಬಗ್ಗೆ, ರಾಮನ ಬಗ್ಗೆ ನಮಗೆ ಅಷ್ಟೇ ಗೌರವ ಇದೆ, ಅವ್ರದ್ದೇ ಕಾಂಟ್ರಾಕ್ಟ್ ಇಲ್ಲಲ್ಲ. ಸೊ ರಾಮನ್, ನಾವು ಸ್ವಲ್ಪ ರಾಮನ್ ಬಗ್ಗೆ ಪರ ಮಾತಾಡಿದ ತಕ್ಷಣ ಇಷ್ಟೇ ಯಾಕೆ ಇವ್ರಿಗೆ ಒಂಥರ ಇನ್ಸೆಕ್ಯೂರಿಟಿ ಯಾಕೆ ಇವ್ರಿಗೆ? ರಾಮ ಮುಸ್ಲಿಮರು ಬೇಕು, ಸಿಖ್ಗೆ ಬೇಕು, ಇಸಾಯಿಗ್ ಬೇಕು, ಬುದ್ಧರಿಗೆ ಬೇಕು, ಎಲ್ಲರಿಗೂ ಬೇಕು. ಸೊ ರಾಮ ಇವ್ರಿಗೆ ಒಂಥರ ರಾಮ ದೇವ್ರು ಇವರಿಗೆ ಕಾಂಟ್ರಾಕ್ಟ್ ಏನಿದೆಯಾ? ನಮಗೆ ದುರ್ಗಮ್ಮ ಬೇಕು, ಮಾರಮ್ಮ ಬೇಕು, ಕಾಳಮ್ಮ ಬೇಕು, ಗಂಡಿ ಮಾರಮ್ಮ ಬೇಕು, ಪಾಂಡುರಂಗ ಬೇಕು, ವಿಟ್ಲ ಬೇಕು, ವಾಸುದೇವ ಬೇಕು, ಎಲ್ಲರೂ ಬೇಕು ನಮಗೆ. ನಮಗೆಲ್ಲ ದೇವರುಗಳು ಬೇಕು, ನಮಗೆ ಸಿಖ್ ಬೇಕು, ಇಸಾಯಿ ಬೇಕು, ಜೀಸಸ್ ಬೇಕು. ಇವ್ರಿಗೇನ್ ಪ್ರಾಬ್ಲಮ್ ಏನು ಇವ್ರದ್ದು? ಅಲ್ರಿ, ರಾಮ ಮಂದಿರ ಕಟ್ಟಿರೋದ್ರಿಂದ ನಾನೊಬ್ಬ ಹಿಂದೂನೇ, ಅದರಿಂದ ನೇರವಾಗಿ ಏನು ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಏನು ಕಾಣಲ್ಲ. ದೇವ್ರ ಭಕ್ತಿ ಎಲ್ಲರಿಗಿದೆ, ದೇವ್ರ ಭಕ್ತಿ ಇರ್ತಕ್ಕಂಥದ್ದು ಎಲ್ಲರಿಗಿದೆ. ಅಂದ್ರೆ ಬಡತನ ಇರೋದಿಲ್ಲ ಏನ್ ದೇವ್ರ ಭಕ್ತರಿಗೆ? ಅಂದ್ರೆ ದೇವ್ರ ಭಕ್ತಿ ಇದ್ರೆ ಯಾರು ಬಡತನ ಇರೋದಿಲ್ಲ. ಸೊ ಇವರು ಮಂದಿರ ಕಟ್ಟಿ ಓಟ್ ಅದ್ರ ಮೇಲೆ ಕೇಳ್ತಾ ಇದಾರೆ, ಅದರಿಂದ ನೇರವಾಗಿ ಯಾರು ಬಡವ್ರಿಗೆ ಅನುಕೂಲ ಆಗಿಲ್ಲ. ದೇವರು ಬಡತನ ಎಲ್ಲರದೇ, ಇಡೀ ಪ್ರಪಂಚದಲ್ಲಿ ಬಡತನ ಇದೆ. ಈವನ್ ನೀವು ಅಮೆರಿಕನ ಹೋದ್ರು ಕೂಡ people are still on wheels on home ಇರ್ತಾರೆ. ಅಲ್ಲಿ ಕೂಡ ಜನ ಬಸ್ ಸ್ಟ್ಯಾಂಡ್ ನಲ್ಲೂ ಮಲಗ್ತಾರೆ, ಫುಟ್ಪಾತ್ ನಲ್ಲಿ ಕೂಡ ಮಲಗ್ತಾರೆ. ಬಡತನ ಅಂತಕ್ಕಂಥದ್ದು ಎಲ್ಲಿವರೆಗೆ ಪ್ರಪಂಚ, ಸೂರ್ಯ, ಚಂದ್ರ, ದೇವರುಗಳಿದ್ದಾರೆ, ಬಡತನ ಇದ್ದೇ ಇರ್ತದೆ. ಇವರು ಈ 10 ವರ್ಷದಲ್ಲಿ ಬಡತನ ಯಾವ ರೀತಿ ನಿರ್ಮೂಲನೆ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋದ್ ಬದಲು ರಾಮ ಮಂದಿರ ಕಟ್ಟಿರತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನಾನು ಆ ಉದ್ದೇಶದಿಂದ ಹೇಳಿರ್ತಕ್ಕಂಥದ್ದು.
ಅವ್ರ ಪ್ರಶ್ನೆ ಏನಂದ್ರೆ ಸರ, Santosh Lad ಅವರು ರಾಮ ಮಂದಿರ ಕಟ್ಟಿರ್ತಕ್ಕಂಥ ಜಾಗ ಯಾವ ಕಾರಣಕ್ಕೆ ಸರಿ ಇಲ್ಲ ಅಂದ್ರು
ಸರಿ ಇಲ್ಲ ಅಂತ ಹೇಳ್ತಿಲ್ರಿ. ಅಲ್ಲಿ ಏನ್ ನಾನ್ ಸರಿ ಇಲ್ಲ ಅಂತ ಹೇಳಿರ್ತಕ್ಕಂಥ ಜಾಗ ಅಲ್ಲ, ಆ ಜಾಗಕ್ಕಿಂತ ಜಾಸ್ತಿನೇ ಕಟ್ಟಿದ್ದಾರೆ,
ಅಕ್ವೈರ್ ಮಾಡಿದಾರ ಅಂತ ಅರ್ಥ.
ಜಾಸ್ತಿ ಜಾಗ ಅಕ್ವೈರ್ ಮಾಡಿದರೆ ಅಕ್ವಿಷನ್ ಕೂಡ ಫಾಲ್ಟ್ ಆಗಿದೆ, ಅದ್ರ ಕೂಡ ಫ್ರಾಡ್ ಆಗಿದೆ. ರಾಮ ಮಂದಿರ ಜಾಗದಲ್ಲಿ ಕೂಡ ಎಲ್ಲಿ ತಗೊಂಡಿದ್ದಾರೆ ಅದ್ರ ಕೂಡ ವಹಿವಾಟದಲ್ಲಿ ಫ್ರಾಡ್ ಆಗಿದೆ. ನಾನು ಹೇಳಿರ್ತಕ್ಕಂಥದ್ದು, ಮಾಧ್ಯಮ ಹೇಳಿರ್ತಕ್ಕಂಥದ್ದು ಬೇಕು ಚೆಕ್ ಮಾಡಿ ನೋಡ್ರಿ. ಸರಿಯಾದ ತಪ್ಪು ಬೇಕು ನೀವು ಚೆಕ್ ಮಾಡಿ ನೋಡ್ರಿ. ಅಲ್ಲಿ ವಹಿವಾಟದಲ್ಲಿ ಯಾರಿಗೋ ಕಮ್ಮಿ ರೊಕ್ಕದ ಕೊಟ್ಟು ಜಾಸ್ತಿ ರೊಕ್ಕದ ತಗೊಂಡು ಏನ್ ಜಾಗ ಇದೆ, ಆ ಜಾಗ ವಹಿವಾಟದಲ್ಲಿ ಕೂಡ ಅದು ಅವ್ಯವಹಾರ ಆಗಿದೆ.
ಲಾಸ್ಟ್ ಟೈಮು ನೀವು ಮಾತಾಡಿದ್ರಿ, ರಾಮ ಮಂದಿರ ಪಕ್ಕ ಇರ್ತಕ್ಕಂಥ ಜಾಗ ಅದನ್ನ ರಿಯಲ್ ಎಸ್ಟೇಟ್ಗೋಸ್ಕರ
ಹೌದು, ಅದನ್ನ ಹೇಳಿ.
ರಿಯಲ್ ಎಸ್ಟೇಟ್ ಅಂತಲ್ಲ, ಆ ಜಾಗ ಏನ್ ತಗೊಂಡಿದ್ದಾರೆ ಅಡ್ವಾನ್ಸ್ ಯಾರಿಗೂ ಕೊಟ್ಬಿಟ್ಟು ಮಾಧ್ಯಮ ಮುಖಾಂತರ ನೋಡಿರ್ತಕ್ಕಂಥ ನಾನು ಹೇಳಿರ್ತಕ್ಕಂಥದ್ದು. ಅದು ಬೇಕಾದ್ರೆ ಗೂಗಲ್ ಚೆಕ್ ಮಾಡಿ ನೋಡ್ರಿ. ಅಲ್ಲ, ಅದು ವಿಷಯ ಏನೀಗ? ಈಗ ರಾಮ ಮಂದಿರ ಅಂದ ತಕ್ಷಣ ಇಶ್ಯೂ ಏನಿದೆ ಹೇಳ್ರಿ?
bjp ಅವರು congress ನವರು ರಾಮನನ್ನೇ ಕಾಲ್ಪನಿಕ ಅಂದಿದ್ರು, ಇವ್ರು ಯಾಕೆ ರಾಮನ ಬಗ್ಗೆ ಮಾತಾಡ್ತಾರೆ ಅಂತ.
ಅಲ್ರಿ, ಅದು ಹೇಳ್ತಿರೋದು. ಈಗ ಸ್ವಲ್ಪ ಇದ್ರ ಮುಂದೆ ಹೋಗೋಣ. ಈಗ ಹಿಂದೂ ಕೋಡಿಫಿಕೇಶನ್ ಬಿಲ್ ಮಾತಾಡೋಣ, ಕೇಳ್ರಿ ಅವ್ರಿಗೆ. ಹಿಂದೂ ಕೋಡಿಫಿಕೇಶನ್ ಬಿಲ್ ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದ್ರು, ಇವ್ರದ್ದೇನಿತ್ತು ಅವಾಗ ಅಭಿಪ್ರಾಯ?
ಸರ್, ಅವಾಗ ನೆಹರು ಅವರ ಅಭಿಪ್ರಾಯ ಏನಿತ್ತು ಸರ್?
ಅದ್ ಹೇಳ್ತೇನೆ.
ಅಂಬೇಡ್ಕರ್ ಮತ್ತು ಬರಹದಲ್ಲಿ ನೆಹರು ಅವರೇ ಬರೆದಿದ್ದಾರೆ ಸರ್.
ಇಂಥ ಪ್ರಶ್ನೆ ಬೇಕು ನಮಗೆ, ಇಂಥ ಕೇಳರೆ ಬೇಕು ನಮಗೆ. ಅದಕ್ಕೆ ಒಳ್ಳೇದಾಯ್ತು. ನೀವು ಏನ್ ಕೇಳಿದಿರಲ್ಲ, ಹಿಂದೂ ಕೋಡಿಫಿಕೇಶನ್ ಬಿಲ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಈ ದೇಶದಲ್ಲಿ ಏನಿತ್ತು? ವೈಶ್ಯ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಇವಿದ್ದು. ಮತ್ತೆ ಇವನ್ನೆಲ್ಲ ಒಗ್ಗಡಿಸಿದ ಯಾರು? ಇವನ್ನೆಲ್ಲ ಒಗ್ಗಡಿಸಿದ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ತಾನೆ. ಇದನ್ನೆಲ್ಲ ಒಗ್ಗಡಿಸಿ ಹಿಂದೂ ಅಂತ ಹಿಂದೂ ಕೋಡಿಫಿಕೇಶನ್ ಹೆಸರು ಕೊಟ್ಟರು ಯಾರು?
ಅಂಬೇಡ್ಕರ್.
ಸೊ ಮತ್ತೆ ಇವ್ರು ಯಾರ ಹೆಸರು ಫೋಟೋ ಹಾಕ್ಬೇಕು ಇವರು? ಇವ್ರೇನೆಲ್ಲ ಹಿಂದುತ್ವ ಬಗ್ಗೆ, ಹಿಂದೂ ಬಗ್ಗೆ ಮಾತನಾಡ್ತಾರೆ, ಇವರೆಲ್ಲರೂ ಫಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕ್ಬೇಕು. ಪ್ಯಾರಲಲ್ಲಿ ನೆಹರು ಸಾಹೇಬ್ರದ್ದು ಕೂಡ ಹಾಕ್ಬೇಕು. ಜವಾಹರ್ಲಾಲ್ ನೆಹರು ಯಾಕೆ ಹಾಕ್ಬೇಕಂದ್ರೆ ಮೊದಲನೇ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗೋದಿಲ್ಲ, ಅವತ್ತು ಅಂಬೇಡ್ಕರ್ ರಿಸೈನ್ ಮಾಡ್ತಾರೆ. ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾಸ್ ಆಗಿಲ್ದಾಗ ರಿಸೈನ್ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದ್ರ ಬಗ್ಗೆ ಚರ್ಚೆ ಮಾಡಬೇಕಿಲ್ಲ. ಮತ್ತೆ ಎಲ್ಲಾ ಹಿಂದೂ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಫಸ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಾಕಬೇಕು ಅವ್ರು. ಇದ್ರ ಬಗ್ಗೆ ಚರ್ಚೆ ಮಾಡೋಣಲ್ಲ. ಯಾರು ಇವತ್ತು ಬಹಳ ಹಿಂದೂ ಪರವಾಗಿ ಮಾತನಾಡ್ತಾರೆ, ಅವತ್ತು ಪಾರ್ಲಿಮೆಂಟ್ ಏನೇನು ಮಾತಾಡಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತನಾಡಿದವ್ರು ಯಾರು? ಮತ್ತೆ ಬಿಲ್ ಯಾಕೆ ಪಾಸ್ ಆಗಿಲ್ಲ? ಹಿಂದೂ ಕೋಡಿಫಿಕೇಶನ್ ಬಿಲ್ ಆಗಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೊಡ್ತಾರೆ. ಎರಡನೇ ಹಂತದಲ್ಲಿ ನೆಹರು ಅವರು ಅದು ಹಂತ ಹಂತವಾಗಿ 4 ಹಂತದಲ್ಲಿ ಕೋಡಿಫಿಕೇಶನ್ ಬಿಲ್ ಪಾಸ್ ಮಾಡ್ತಾರೆ. ನೆಹರು ಅವ್ರದ್ದು ಕೂಡ ಪಾತ್ರ ಇದೆ. ಅದು ನಮ್ಮ ವಾದ. ಇಷ್ಟು ಇದೆ, ಚೆಕ್ ಮಾಡಿ ನೋಡ್ರಿ. ಇವ್ರದೇನು ಕ್ರೆಡಿಟ್ ಇದೆ ಅದರಲ್ಲಿ? ಯಾತಿ ಬರ್ಬೇಕಂತ ಹೋರಾಟ ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾವ ಹಿಂದೂಪರ ಸಂಘಟನೆಗಳು ಅವಾಗಿದ್ರು, ಅವ್ರು ಯಾವತ್ತು ಹೋರಾಟ ಮಾಡಿಲ್ಲ ಅದ್ರ ಪರವಾಗಿ. ನಿಮ್ ತಾಯಿಗೆ ನಮ್ಮ ತಾಯಿ ಇವತ್ತು ಭೂಮಿ ಸಿಗ್ತಾ ಇದ್ರೆ, ಆಸ್ತಿ ಸಿಗ್ತಾ ಇದ್ರೆ, it is because of ನೇರವಾಗ್ಲಿ ಆ ಹಿಂದೂ ಕೋಡಿಫಿಕೇಶನ್ ಬಿಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥದ್ದು ಕಾನೂನು. ಇವ್ರದ್ದೇನಾದ್ರಾಗ ಪಾತ್ರ ಇದೆ? ಇವ್ರೇನು ಹಿಂದೂ ಪರವಾಗಿ ಏನೋ ಮಾಡಿದಾರೆ ಇವ್ರು ಇಲ್ಲಿವರೆಗೆ? ರಾಮನ ಒಂದು ಹೆಸರು ಹೇಳಿ ಹಿಂದೂ ಅಂತ ಮಾತಾಡಿದ ತಕ್ಷಣ ಹಿಂದೂ ಆಗೋದಲ್ಲ ಸರ್.